ಕನಕಪುರ. ಪ್ರಸ್ತುತ ತಾಲೂಕಿನಾದ್ಯಂತ ಬರಗಾಲದ ಛಾಯೆ ಇದ್ದು, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದಿಂದ ರೈತರಿಗೆ ರಿಯಾಯಿತಿ ದರದಲ್ಲಿ ಮೇವು ನೀಡುವಂತೆ ಶಿವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಎಸ್.ಎಚ್. ಹಲಗಪ್ಪ ಮನವಿ ಮಾಡಿದ್ದಾರೆ. ಕಸಬಾ ಹೋಬಳಿಗೆ ಸೇರಿದ ಶಿವನಹಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘ ನಿಯಮಿತದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಬರಗಾಲದಿಂದ ರಾಸುಗಳಿಗೆ ಮೇವು ಒದಗಿಸುವುದು ರೈತರಿಗೆ ದುಸ್ತರವಾಗಿದೆ. ಇಂತಹ ಸನ್ನಿವೇಶದಲ್ಲಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ವತಿಯಿಂದ ಅಗತ್ಯವಾಗಿ ಸಿಗುವ ಕಡೆಗಳಿಂದ ಮೇವು ಖರೀದಿ ಮಾಡಿ ರಿಯಾಯಿತಿ ದರದಲ್ಲಿ ನೀಡುವುದರ ಜೊತೆಗೆ ಒಕ್ಕೂಟದ ವತಿಯಿಂದ ನೀಡಲಾಗುತ್ತಿರುವ ಪೌಷ್ಟಿಕ ಆಹಾರವನ್ನು ರಿಯಾಯಿತಿ ದರದಲ್ಲಿ ನೀಡುವಂತೆ ಮನವಿ ಮಾಡಿದರು. 2023-24ನೇ ಸಾಲಿನಲ್ಲಿ 1,54,29,206 ರೂಗಳಷ್ಟು ಹಾಲನ್ನು ರೈತರಿಂದ ಖರೀದಿ ಮಾಡಿ ಮಾರಾಟ ಮಾಡಲಾಗಿದೆ. ಇದರಲ್ಲಿ ನಮ್ಮ ಸಂಘಕ್ಕೆ 12,82,906 ಲಕ್ಷ ರೂಗಳಷ್ಟು ಲಾಭಾಂಶ ಬಂದಿದೆ. ಇದರಲ್ಲಿ ಎಲ್ಲ ಖರ್ಚು ವೆಚ್ಚಗಳನ್ನು ಕಳೆದು 5,95,469 ರೂಗಳ ನಿವ್ವಳ ಲಾಭವನ್ನು ಗಳಿಸಿದೆ ಎಂದು ಹೇಳಿದರು. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಕೆಎಸ್ ಅರುಣ್ಕುಮಾರ್ ಅವರು ಮಾತನಾಡಿ, ಸಕ್ರಿಯ ಸದಸ್ಯರು ಮರಣ ಹೊಂದಿದಲ್ಲಿ ಅವರಿಗೆ ದಾನ ಧರ್ಮ ನಿಧಿಯಿಂದ ಕನಿಷ್ಠ ನಗದು ನೀಡಲು ತೀರ್ಮಾನಿಸಲಾಯಿತು. ಬೆಂಗಳೂರು ಡೈರಿ ಹಾಗೂ ಕರ್ನಾಟಕ ಹಾಲು ಮಹಾಮಂಡಳಿ ಮತ್ತು ಸರ್ಕಾರದ ಇತರೆ ಯೋಜನೆಗಳಿಂದ ರೈತರಿಗೆ ಬರುವ ಸೌಲಭ್ಯಗಳ ಬಗ್ಗೆ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಟಿಸಿ ಪ್ರಕಾಶ್ ಅವರು ತಿಳಿಸಿಕೊಟ್ಟಿದ್ದಾರೆ ಎಂದರು. ಹೈನುರಾಸುಗಳು ನಿರ್ವಹಣೆ ಮತ್ತು ಹಾಲಿನ ಗುಣಮಟ್ಟವನ್ನು ಉತ್ತಮಪಡಿಸಿಕೊಳ್ಳುವ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು.
ಸಭೆಯಲ್ಲಿ ಉಪಾಧ್ಯಕ್ಷರಾದ ಕವಿತಾ, ನಿರ್ದೇಶಕರಾದ SM Niranjanamurthy, SV Suresh, Satish, Kenchappa, SV Vijayakumar, Mahadevaiah, Huchegowda, Mahadevamma, Jyothi, Indramma, Veeramadaiah, ಮುಖ್ಯ ಕಾರ್ಯನಿರ್ವಾಹಕಿ VS Roopa, ಹಾಲು ಪರೀಕ್ಷಕ ದೊಡ್ಡವೀರೇಗೌಡ, ಸಹಾಯಕ ಮಲ್ಲವೀರಯ್ಯ ಉಪಸ್ಥಿತರಿದ್ದರು.
ನಾನು ಕೋರ್ಕೊಳ್ತಾ ಇದ್ದೀನಿ. ಮತ್ತು ಹಾಗೇನೆ ಏನು ಶುದ್ಧವಾದ ಹಾಲು ಕೊಡ್ತೀವಿ, ರೈತರಿಗೇನೆ ಅದು ಲಾಭ. ಆ ಶುದ್ಧತೆ ತಕ್ಕಂತೆ ಹಣ ಪಾವತಿ ಮಾಡ್ತಾರೆ. ಈಗ ನಾವೇನು ಹೇಳ್ತಿದ್ವಿ, ಈ ವರ್ಷ ಬರಗಾಲ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ತೀವ್ರತೆ ಆಗೋದ್ರಿಂದ ಹಸುಗಳನ್ನ ಸಾಕೋದಕ್ಕೆ ತುಂಬ ಕಷ್ಟ ಆಗ್ತದೆ. ಅವ್ರಿಗೆ ಒಂದು ನಿಮ್ಮ ಒಕ್ಕೂಟದಿಂದ ಏನೋ ಮೇವು ಖರೀದಿ ಮಾಡೋದಕ್ಕೆ ಬೇಕಾದಂಥ ಹಣದ ವ್ಯವಸ್ಥೆಯನ್ನು ಕೂಡ ನೀವು ಒಕ್ಕೂಟದಿಂದ ಮಾಡಿಕೊಡ್ಬೇಕು ಅಂತೇಳಿ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ. ಇದನ್ನ ಈ ನಮ್ಮ ಮಾತನ್ನ ಅವರ ಒಂದು ಒಕ್ಕೂಟದಲ್ಲಿ ಇರ್ತಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನೋಡೋಣ ಹೇಗಾಗುತ್ತೆ ಅಂತ. ಯಾಕೆಂದ್ರೆ ತೀವ್ರತೆ ಇದೆ. ಈ ಕನಕಪುರ ರಾಮನಗರ ಜಿಲ್ಲೆ 87% ಅಷ್ಟು ಬಹಳ ತೀವ್ರತೆಯಲ್ಲಿ ಇದ್ದಾವೆ. ಮಳೆಗಾಲ, ಮಳೆ ಆಗಿಲ್ಲ, ಮೇವು ಕೂಡ ಇಲ್ಲ. ಅದರಿಂದ ಮುಂದಿನ ಇದು ಬಹಳ ಕಷ್ಟ. ಕೆರೆ ಕಟ್ಟೆಗಳು ತುಂಬಿಲ್ಲ, ನೀರಿನ ಅನಾನುಕೂಲತೆ ತುಂಬಾ ತೀವ್ರತೆ ಇದೆ. ಈಗಾಗಲೇ ಕಷ್ಟ ಆಗ್ತಾ ಇದೆ. ಆದ್ರಿಂದ ನಮ್ಮ ಒಕ್ಕೂಟದಿಂದ, ಹಾಲು ಒಕ್ಕೂಟದಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನ ತಾವು ಒಕ್ಕೂಟದಿಂದ ಕೊಟ್ಟು ಮುಂದಿನ ರೈತರಿಗೆ ಮುಂದೆ ಹಸುಗಳ ಸಾಕೋಕ್ಕೆ ಅನುಕೂಲ ಆಗುವಂಥ ಮೇವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಮೂಲಕ ನಾನು ಕೇಳ್ತೀನಿ.
ಅರುಣ್ ಕುಮಾರ್ ಅಂತೇಳಿ, ಅಸಿಸ್ಟೆಂಟ್ ಮ್ಯಾನೇಜರ್ ಇನ್ಚಾರ್ಜ್, ಕನಕಪುರ ತಾಲೂಕು. ಈ ದಿನ ಶಿವನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಶ್ರೀ ಅಲ್ಗಪ್ಪನವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿ ಈಗ ತಾನೇ ಎಲ್ಲ ಸಭೆಯನ್ನ ಯಶಸ್ವಿಯಾಗಿ ಮುಕ್ತಾಯಗೊಳಿಸಲಾಯಿತು. ಏನು ಶಿವನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಕಳೆದ ಸಾಲಿನಲ್ಲಿ, ಅಂದ್ರೆ 2023-24ನೇ ಸಾಲಿನಲ್ಲಿ ರೈತರಿಂದ 1,54,29,260 ರೂಗಳ ಹಾಲು ಖರೀದಿ ಮಾಡಿದೆ. ಇದರಿಂದ ಒಂದು ವರ್ಷದಲ್ಲಿ 12,82,906 ರೂಪಾಯಿ ವ್ಯಾಪಾರ ಲಾಭ ಗಳಿಸಿದ್ದು, ಸಂಘದ ಆಡಳಿತಾತ್ಮಕ ವೆಚ್ಚ ಮತ್ತೆ ಸಿಬ್ಬಂದಿ ವೆಚ್ಚಗಳು ಮತ್ತೆ ಸವಕಳಿ ಅವಕಾಶಗಳು ಮತ್ತೆ ಇತರೆ ಅವಕಾಶಗಳನ್ನೆಲ್ಲ ಕಳೆದಾಗ 5,95,469 ರೂಪಾಯಿ 22 ಪೈಸಾ ನಿವ್ವಳ ಲಾಭ ಗಳಿಸಿದೆ. ನಾವು ಒಬ್ಬ ಸಂಘದ ಮೇಲ್ವಿಚಾರಕರಾಗಿ ಅಥವಾ ಒಕ್ಕೂಟದ ಅಧಿಕಾರಿಗಳಾಗಿ ನಾವೊಂದು ಮಾರ್ಗಸೂಚಿಯನ್ನು ನೀಡಿರ್ತೀವಿ. 8.5% ಕನಿಷ್ಠ ವ್ಯಾಪಾರ ಲಾಭ, 5% ನಿವ್ವಳ ಲಾಭ ಇರಬೇಕು ಅಂತ ಹೇಳ್ತೀವಿ. ಅದರಂತೆ ಈ ಒಂದು ಸಂಘ ಉತ್ತಮವಾಗಿ ಆಡಳಿತ ನಡೆಸಿಕೊಂಡು ಉತ್ತಮವಾದ ಲಾಭವನ್ನು ಗಳಿಸಿದೆ. ಈ ಬಂದಿರತಕ್ಕಂಥ ನಿವ್ವಳ ಲಾಭದಲ್ಲಿ ಹಾಲು ಉತ್ಪಾದಕರಿಗೆ ಕಳೆದ ಬಾರಿ ನೀಡಿದಂಥ ಬೋನಸ್ ಈ ವರ್ಷವೂ ಕೂಡ 1 ರೂಪಾಯಿ 64 ಪೈಸಾ, 100 ರೂಗಳಿಗೆ ಅವ್ರೇನಾದ್ರು ಬಟಾವಣೆ ತಗೊಂಡಿದ್ರೆ ಹೋದ ವರ್ಷ ಅದಕ್ಕೆ 1 ರೂಪಾಯಿ 64 ಪೈಸಾ ಬೋನಸ್ ನೀಡುತ್ತೆ. ಅದೇ ರೀತಿ ವಿವಿಧ ಯೋಜನೆಗಳ ಮೂಲಕ ಸಂಘದಿಂದ ರಾಸು ಅಭಿವೃದ್ಧಿ ನಿಧಿಯಲ್ಲಿ ಹಾಲು ಉತ್ಪಾದಕರ ರಾಸುಗಳು ಏನಾದರೂ ಮರಣ ಹೊಂದಲ್ಲಿ ಆ ರಾಸುಗಳ ಮಾಲೀಕರಿಗೆ 2,000 ರೂಗಳನ್ನ ಸಂಘದಿಂದ ಉಚಿತವಾಗಿ ನೀಡ್ತಿದ್ದಾರೆ. ಜೊತೆಗೆ ಇವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ವಿಷಯನ ಮಂಡಿಸಿ ಅಧ್ಯಕ್ಷರು ಒಪ್ಪಿಗೆ ತೆಗೆದುಕೊಂಡಿದ್ದಾರೆ. ಸದಸ್ಯರು ಸಕ್ರಿಯವಾಗಿದ್ದಂಥವರು ಮರಣ ಹೊಂದಿದಲ್ಲಿ ಅವರು ಬಮೂಲ್ ವಿಮೆ ವ್ಯಾಪ್ತಿಗೆ ಒಳಪಟ್ಟಲಿ ಇಲ್ಲದೆ ಇರಲಿ, ಅಂಥವ್ರಿಗೂ ಕೂಡ ದಾನ ಧರ್ಮ ನಿಧಿಯಿಂದ ಕನಿಷ್ಠ ಸೌಲಭ್ಯವನ್ನ ಧನದ ರೂಪದಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು, ನಗದು ರೂಪದಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಅದನ್ನು ಕೂಡ ಆಡಳಿತ ಮಂಡಳಿಯಲ್ಲಿಟ್ಟು ಒಂದು ದಿನಾಂಕದಿಂದ ಅದನ್ನು ಜಾರಿಗೊಳಿಸೋದಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಅದರಂತೆ ನಮ್ಮ ಬೆಂಗಳೂರು ಡೈರಿ ಮತ್ತೆ ಕರ್ನಾಟಕ ಹಾಲು ಮಹಾಮಂಡಳಿ, ಸರ್ಕಾರದ ಇತರೆ ಯೋಜನೆಗಳಿಂದ ಬರ್ತಕ್ಕಂಥ ಎಲ್ಲಾ ಸವಲತ್ತುಗಳ ಬಗ್ಗೆ ನಮ್ಮ ಶಿಬಿರದ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಪ್ರಕಾಶ್ ಅವರು ಸುದೀರ್ಘವಾಗಿ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ 5 ರಾಸುಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕು, ಮೇವುಗಳನ್ನ ಯಾವ ರೀತಿ ಬಳಸಬೇಕು, ಪಶು ಆಹಾರದ ಬಳಕೆಯನ್ನು ಯಾವ ರೀತಿ ಮಾಡಬೇಕು, ಹಾಲಿನ ಗುಣಮಟ್ಟ ಯಾವ ರೀತಿ ಉತ್ತಮಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸಭೆ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಡ್ಕೊಂಡು ಚೆನ್ನಾಗಿ ಆಡಳಿತವನ್ನ ಮಾಡಿಕೊಂಡು ಆಡಳಿತ ಮಂಡಳಿಯವರು ಸಂಸ್ಥೆಯಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೊಡ್ತೀವಿ ಅಂತೇಳಿ ಈ ದಿನ ಪ್ರಾಮಿಸ್ ಮಾಡಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಹಾರೋಹಳ್ಳಿ ದಸರಾ ಕಳೆದ 8 ವರ್ಷದಿಂದ ಹಾರೋಹಳ್ಳಿ ದಸರಾ ನಡೀತಾ ಇದೆ. ಅದರಲ್ಲೂ ಮೈಸೂರು ದಸರಾ ದಿವಸನೇ ಮೈಸೂರು ಯಥಾವತ್ ಮೈಸೂರು ದಸರಾ ಹೊರಡೋ ಟೈಮ್ಗೆ ನಮ್ಮ ದಸರಾ ಮೆರವಣಿಗೆ ಹೊರಡ್ತದೆ. ಇದೊಂದು ವಿಶೇಷ. ಅದೇ ರೀತಿ ನವರಾತ್ರಿ ಏನು ಪ್ರಾರಂಭ ಆಯ್ತದೆ, 3ನೇ ತಾರೀಕಿಂದ 11ನೇ ತಾರೀಕು ತನಕ ಪ್ರತಿದಿನ ಒಂದೊಂದು ನವದುರ್ಗಾ ಮಾತೆಯವ್ರನ್ನ ಪ್ರತಿಷ್ಠಾಪನೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ. 10ನೇ ದಿವಸ ದಶಮಿ ದಿವಸ ದಸರಾ ವಿಜೃಂಭಣೆಯಿಂದ ದಸರಾ ಮೆರವಣಿಗೆ ಇರ್ತದೆ. ಪಾರ್ವತಿ ಅಮ್ಮನವರು, ಚಾಮುಂಡೇಶ್ವರಿ ಅಮ್ಮನವ್ರನ್ನ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿ, ಬಹು ತುಂಬ ಸುಂದರವಾದಂಥ ಹೂವಿನ ಪಲ್ಲಕ್ಕಿನಲ್ಲಿ ಎಲ್ಲ ಕಲಾ ತಂಡಗಳ ಮೂಲಕ ಗ್ರಾಮದ ಬೀದಿಗಳಲ್ಲಿ ಇದಾಗ್ತದೆ. ನೈಟಲ್ಲಿ ಮದ್ದುಗುಂಡು, ಆಕರ್ಷಕ ಅಮೋಘವಾದಂಥ ಮದ್ದುಗುಂಡು ಕಾರ್ಯಕ್ರಮ ರಾತ್ರಿ 8:30ರಿಂದ 9:30ಗೆ ಮದ್ದುಗುಂಡು ಕಾರ್ಯಕ್ರಮ, ಬನ್ನಿ ಪೂಜೆ ಕಾರ್ಯಕ್ರಮ ನಡೀತದೆ. ಅದೇ ರೀತಿ 9ನೇ ತಾರೀಕು ಹಾರೋಹಳ್ಳಿ ಶಾಲಾ ಆವರಣದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತದೆ. ಆದ್ದರಿಂದ ಸಾರ್ವಜನಿಕರು, ಭಕ್ತಾದಿಗಳು ದಯಮಾಡಿ 3ನೇ ತಾರೀಕಿಂದ 11ನೇ ತಾರೀಕು ತನಕ ನವದುರ್ಗಾ ತಾಯಿಯರ ಪೂಜೆಗೆ, ನಂತರ 12ನೇ ತಾರೀಕು ದಸರಾ ಮೆರವಣಿಗೆಗೆ ಮತ್ತು ಮದ್ದುಗುಂಡು ಕಾರ್ಯಕ್ರಮಕ್ಕೆ, ಬನ್ನಿ ಪೂಜೆ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಜನ ಬಂದು ನಮಗೆ ಪ್ರೋತ್ಸಾಹಿಸಬೇಕು. ಹಾಗೆ ತಮ್ಮ ಕೈಲಾದ ತನು ಮನ ಧನ ಸಹಾಯ ಮಾಡಬೇಕು ಅಂತೇಳಿ ತುಂಬ ವಿನಯದಿಂದ ಕೇಳ್ಕೊಳ್ತೀನಿ.